ಅದರ ಮೂಲಕ ವಿಪತ್ತು ನಿರ್ವಹಣಾ ಘಟಕ ಅಂತ ಹೇಳಿ ಪರಮ ಪೂಜ್ಯರೇನು ಮಾಡಿದಾರ, ಅದರಡಿಯಲ್ಲಿ ಆ ಎಲ್ಲ ಸ್ವಯಂ ಸೇವಕರನ್ನ ಬಳಕೆ ಮಾಡಿಕೊಂಡು ಇವತ್ತು ಏನು ಅರಣ್ಯ ರಹಿತ ಪ್ರದೇಶಗಳಲ್ಲಿ, ಖಾಲಿ ಜಾಗಗಳಲ್ಲಿ ಗಿಡವನ್ನು ನೆಡುವಂತ ಕೆಲಸ ಕಾರ್ಯಗಳನ್ನು ಪೂಜ್ಯರು ಮಾಡುವಂತ ನಿಯಮವನ್ನು ಮಾಡಿದ್ದಾರೆ. ಇವತ್ತು ನಿಮ್ಮಲ್ಲೆಲ್ಲ ಆಲೋಚನೆ ಇರ್ಬೋದು, ನನ್ನ ಊರಲ್ಲಿ ಬೇಕಾದಷ್ಟು ಕಾಡಿದೆ, ಗಿಡ ಮರ ಇದೆ, ನಾನು ಕೊಂಡೋಗಿ ಎಲ್ಲಿ ನೆಡುವುದು ಅಂತೇಳಿ. ಇವತ್ತು ಒಬ್ಬ ಗಿಡ ನೆಟ್ಟ ಕೂಡಲೇ ಎಲ್ಲ ಗೊತ್ತಿದೆ. ಹಾಗಾಗಿ ಇವತ್ತು ನಮ್ಮ ದೇಶ ಮಾತ್ರ ಅಲ್ಲ, ಇಡೀ ವಿಶ್ವಮಟ್ಟದಲ್ಲಿ ಈ ಒಂದು ಪರಿಸರದ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಆಗ್ತಾ ಇದೆ. ಹಾಗಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾರಂಭದಿಂದಲೂ ಕೂಡ ಗಿಡ ನೆಡುವಂಥದ್ದು, ಗಿಡ ವಿತರಣೆ ಮಾಡುವಂಥದ್ದು, ಪರಿಸರವನ್ನ ಉಳಿಸುವಂಥದ್ದು, ಪರಿಸರದ ಬಗ್ಗೆ ಕಾಳಜಿ ಹಾಳಾಗೋದಿಲ್ಲ. ಈ ರೀತಿ ಜನ ಸಾಮಾನ್ಯವಾಗಿ ಮಾತಾಡ್ತಾರೆ. ಆದ್ರೆ ನಾವು ಇವತ್ತೇನು ಆಲೋಚನೆ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಗಿಡವನ್ನ ಕಡಿದ್ರೆ 10 ಗಿಡವನ್ನು ನೆಡುವಂತ ಸಂಕಲ್ಪ ನಾವೆಲ್ಲ ಮಾಡಿದೆ. ಇವತ್ತು ನನ್ನ ಪರಿಸರದಲ್ಲಿ, ನನ್ನ ತೋಟದಲ್ಲಿ ಅಥವಾ ನನ್ನ ಬದುಗಳಲ್ಲಿ ನಾಟಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ, ನನ್ನ ಪಕ್ಕದ ಮನೆಯವರ ಜಮೀನಲ್ಲಿ ನಾಟಿ ಮಾಡ್ಲಿಕ್ಕೆ ಅವಕಾಶ ಉಂಟಾ? ಪಕ್ಕದ ತೋಟದಲ್ಲಿ ನಾಟಿ ಮಾಡ್ಲಿಕ್ಕೆ ಅವಕಾಶ ಉಂಟಾ? ನಾವು ಇದನ್ನೆಲ್ಲ ಚಿಂತನೆ ಮಾಡಿಕೊಂಡು ಸಮರೋಪಾದಿಯಲ್ಲಿ ಈ ಕೆಲಸ ಆದ್ರೆ ಮಾತ್ರ ಇವತ್ತು ನಮ್ಮ ಪರಿಸರದ ಸಮತೋಲನವನ್ನು ಕಾಯ್ದುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಇದಕ್ಕೆ ಸರ್ಕಾರ ಬೇಕಾದಷ್ಟು ಕಾರ್ಯಕ್ರಮ ರೂಪಿಸ್ಕೊಳ್ತಾ ಇದೆ. ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮಗಳು ಕೂಡ ಸರ್ಕಾರ ಜೊತೆಗೆ ಸೇರಿ. ಜೂನ್ 5ರಂದು ವಿಶ್ವ ಪರಿಸರ ದಿನ. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಇಡೀ ವಿಶ್ವವೇ ಪರಿಸರ ದಿನಾಚರಣೆ ಆಚರಣೆ ಮಾಡುವಂತ ವ್ಯವಸ್ಥೆಯಲ್ಲಿ ನಾವೆಲ್ಲ ಇದ್ದೇವೆ. ಕಳೆದ 2-3 ದಿನಗಳ ಹಿಂದೆ ಧರ್ಮಸ್ಥಳದ ಹತ್ತಿರ ಬಡಕೋಡಿಯಲ್ಲಿ ಪರಮಪೂಜ್ಯ ಕಾವಂದರು ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಅರಣ್ಯ ಸಚಿವರ ನೇತೃತ್ವದಲ್ಲಿ ದಶಲಕ್ಷ ಗಿಡಗಳನ್ನು ನೆಡುವಂತ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಚಾಲನೆ ನೀಡುವಂತ ನಿಮಗೆಲ್ಲ ಗೊತ್ತಿದೆ. ಹಾಗೆಯೇ ನಮ್ಮ ಮೈಸೂರು ಭಾಗಕ್ಕೆ ಬಂದಾಗ, ಮೈಸೂರು ಭಾಗದಲ್ಲಿ ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅಂದ್ರೆ ಇದೆಲ್ಲ ಯಾಕೆ ಆಗ್ತಿದೆ ಅಂತ ಹೇಳಿದ್ರೆ, ಇವತ್ತು ಪರಿಸರದ ಬಗ್ಗೆ ನಮ್ಮ ಕಾಳಜಿ ಕಡಿಮೆ ಆಗ್ತಾ ಇದೆ, ಪರಿಸರದ ಮೇಲೆ ಮನುಷ್ಯನ ಹಸ್ತಕ್ಷೇಪ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ನಾವು ಇದನ್ನು ಮುಂದುವರಿತಾ ಹೋದ್ರೆ ಈಗ ನಿಮಗೆ ನಾವೆಲ್ಲ ಅನುಭವಿಸಿದಾಗೆ ಹವಾಮಾನದಲ್ಲಿ ವೈಪರೀತ್ಯಗಳು, ತಾಪಮಾನದಲ್ಲಿ ಏರಿಳಿತಗಳು ಆಗ್ತದೆ.
ಇನಿ ದಾನಾಂಡಲ ಒಂಜಿ ಬದಲಾವಣೆ ಅಥವಾ ನಮ್ಮ ಸ್ವಂತ ಕಾರಡು ಉಂತುದಂದಾಂಡ ಆ ಬೇತೆ ಬೇತೆ ಸಂಘ ಸಂಸ್ಥೆ ಇತ್ತಿಂಗ್ಲ ಇನಿ ಗ್ರಾಮಾಭಿವೃದ್ಧಿ ಯೋಜನೆದ ಮುಖಾಂತರ ನಮ್ಮ ಈ ರೀತಿದ ಒಂಜಿ ಭಾಗ್ಯವಂತರಾತಿರಂದಾಂಡ ಗ್ರಾಮಾಭಿವೃದ್ಧಿ ಯೋಜನೆ ಕೃತಜ್ಞತೆ ಸಲ್ಲಿಸೋಣ.